ಸುದೀಪ್ ಅವರು ರಿಲೀಸ್ ಮಾಡಿರುವಂತಹ ವಿಡಿಯೋದಲ್ಲಿ ಅವರು ಸ್ಪಷ್ಟವಾಗಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಇನ್ನು ಮುಂದೆ ಬೇಡುವಂತಹ ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳೋದು ಬೇಡ, ಏನೇ ಇದ್ದರೂ ನಾವು ವಿಷ್ಣು ಸರ್ ಅವರ ನಿಜವಾದಂತಹ ಅಭಿಮಾನಿಗಳು ಮಾಡ್ತಾ ಹೋಗೋಣ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಒಂದು ಸಂದೇಶ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಿಮ್ಮ ರಿಯಾಕ್ಷನ್?
ಅವರ ಹೆಸರೇ ಕಿಚ್ಚ, ಅವರು ಮಾತಾಡಿದರೂ ಕಿಚ್ಚು. ಸೊ ನಮಗೆ ಅದು ಬೇಕಾಗಿತ್ತು ಆ ಕ್ಷಣಕ್ಕೆ, ಯಾಕಂದರೆ ನಾವು ಸುಸ್ತಾಗ್ಬಿಟ್ಟಿದ್ವಿ. ರಾತ್ರೋರಾತ್ರಿ ಸಮಾಧಿಯನ್ನು ಹಾಗೆ ಒಡೆದು ಉರುಳಿಸಿದಾಗ ಎಷ್ಟು ನೋವಾಯಿತು ಅಂದರೆ 2-3 ದಿವಸ ನಮಗೆ ಒಂಥರ ದಿಕ್ಕು ಕಾಣ್ದಂಗೆ ಆಗೋಯಿತು. ಯಾವಾಗ ಅವರು ಆ ವಿಡಿಯೋ ಮಾಡಿಬಿಟ್ರು, 10 ನಿಮಿಷ ನೋಯಬೇಕು, 11ನೇ ನಿಮಿಷ ನುಗ್ಗಬೇಕು ಅಂತ ಹೇಳಿದ್ರಲ್ಲ, it's a great motivation. ನನಗಲ್ಲ, ಲಕ್ಷಾಂತರ ಅಭಿಮಾನಿಗಳು ಅದೊಂದು ಮಾತಿನಿಂದ ಒಂದಷ್ಟು ಉತ್ಸಾಹವನ್ನು ಪಡ್ಕೊಂಡ್ರು. ಒಂದಷ್ಟು ಹೊಸ, ಸಾಮಾನ್ಯವಾಗಿ ನಾವೇನಾದ್ರು ಡಿಸ್ಟರ್ಬ್ ಆದಾಗ ಒಂದೇ ಕಡೆ ಲಾಕ್ ಆಗ್ತೀವಿ, ಒಂದನ್ನಷ್ಟೇ ಯೋಚನೆ ಮಾಡ್ತಾ ಇರ್ತೀವಿ. ಅವರು ಆ ಮಾತು ಹೇಳಿದ ಮೇಲೆ ನಾವೊಂದು ಸ್ವಲ್ಪ ಬ್ರಾಡಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ವಿ, ಇನ್ನೂ ಏನೇನು ಸಾಧ್ಯತೆಗಳಿದ್ದಾವೆ ಅಂತ ಹೇಳಿ. ಆಗ ನಮ್ಮ ಕಣ್ಣು ಮುಂದೆ ಇನ್ನೊಂದಷ್ಟು ಹೊಳಹುಗಳು ಕಂಡವು ನಮಗೆ. ಅದು ವರ್ಕ್ ಆಗ್ತಿದೆ ಈಗ. ಸೊ ಮತ್ತದೇ ಕಿಚ್ಚ ಸುದೀಪ್ ಅವರ ನೇತೃತ್ವದಲ್ಲಿ ಒಂದಷ್ಟು ಕೆಲಸಗಳಾಗ್ತಿದ್ವಿ. And this time it's going to be big, so not small. So ತುಂಬ ದೊಡ್ಡ ಮಟ್ಟದಲ್ಲಾಗುತ್ತೆ. ಆ್ಯಂಡ್ ಅವರ ಮಾತು, ಅವರ ಆಶಯ ಸ್ಪಷ್ಟವಾಗಿದೆ. ಈ ನಾಡಿಗೆ ಸರ್ವಸ್ವವನ್ನು ಅಂದರೆ ಕಲೆಯ ಮೂಲಕ ಅವರಲ್ಲಿದ್ದ ಸಮಸ್ತವನ್ನು ಅವರು ಈ ನಾಡಿಗೆ ಕೊಟ್ಟರು. 200 ಚಿತ್ರಗಳು ಮಾಡಿದ್ರು. ಇವತ್ತೇನು ಚಿತ್ರರಂಗ ಅನ್ನುವಂತಹ ಒಂದು ದೊಡ್ಡ ಉದ್ಯಮ ಉಳಿದಿದೆ, ಅದಕ್ಕೆ ಅವರು 200 ಚಿತ್ರಗಳ ಪಾಲು ಬಹುದೊಡ್ಡದಿದೆ. ಅಂತಹ ನಟನಿಗೆ ಒಂದು ಜಾಗ ಕೊಡದೆ ಅದು ಸಮಾಧಿಯನ್ನು ನೆಲಸಮ ಮಾಡ್ತೀವಿ ಅಂತಂದರೆ ಬಹುಶಃ ಭಾರತದ ಮಟ್ಟಿಗೆ ಯಾವ ಕಲಾವಿದನಿಗೂ ಇಷ್ಟು ಅನ್ಯಾಯ ಆಗಿರಲಿಲ್ಲ. ಸೊ ಆದ್ದರಿಂದ ಅವರ ಮಾತುಗಳು ನಮಗೆ ಹೌದಲ್ವ, ಹಿಂಗಾಗೋಗಿದೆಯಲ್ಲ ಅಂತ ಹೇಳಿ ನೊಂದಂಥವರಿಗೆ ಒಂದು ಸಾಂತ್ವನ ಥರ ಇತ್ತು.